ಈಗ ಸೃಜನ್ ಸರ್ ಇದ್ದಾರಲ್ಲ, ಅವ್ರು ಯಾವ ತರ ಸಿನಿಮಾ ಮಾಡಿದ್ರೆ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ? ನೀವು ಇದನ್ನ ಎಲ್ಲೂ ಹೇಳಿಲ್ಲ ನನ್ ಪ್ರಕಾರ.
ಹೌದೌದು, ನಾನು ಒಂದು ವಿಲ್ಲನ್ ಪಾತ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡೆ.
ನನ್ಗೂ ಅದೇ ಆಸೆ.
ಹೌದಾ?
ಅವ್ರ ಪಕ್ಕ ವಿಲನ್ ಕ್ಯಾರೆಕ್ಟರ್ ಮಾಡಿದ್ರೆ ಸಖತ್ತಾಗಿರುತ್ತೆ.
ನೋಡಿದ್ರೆ ವಿಲನ್ ಥರ ಮಾಡಿದ್ರೆ ಮಾಡಿಸ್ಬೇಕು. ಅದೇ ಹೇಳ್ತೀನಲ್ಲ, ಡೈರೆಕ್ಟ್ರುಗಳು ಬೇಕು, ಪ್ರೊಡ್ಯೂಸರ್ ಬೇಕು. ಡೈರೆಕ್ಟ್ ಇವಾಗ ನಮ್ಮ ಲೋಕೇಶ್ ಪ್ರೊಡಕ್ಷನಲ್ಲೇ ಮಾಡ್ಬೋದು, ಮಾಡಿಸ್ಬೋದು ಅಂತಂದ್ರೂ ಒಳ್ಳೆ ಡೈರೆಕ್ಟ್ರ್ ಬೇಕು. ಆ ಡೈರೆಕ್ಟ್ರ್ ಸಿಕ್ಕಾಗನೇ ಆ ಒಂದು ಮೂರ್ತಿನ ಕೆತ್ತೋದು ಅಂತಾರಲ್ಲ, ಆ ಡೈರೆಕ್ಟ್ರುಗಳಿಗೇ ನಾನು ನನ್ನ ನಮನ ಹೇಳೋದು. ಯಾವುದ್ಯಾವುದೇ ಯಾರಾದರೂ ಡೈರೆಕ್ಟ್ರ್ ಆಗಲಿ, ಇಲ್ದಿರೆ ಹೇಗೆ ನಾವು ಒಂದು ಪಾತ್ರ ಆಗೋಕ್ಕೆ ಸಾಧ್ಯ ಅಲ್ವಾ? ಅಲ್ವಾ? ಸೊ ಹಾಗಾಗಿ ಒಂದು ವಿಲ್ಲನ್ ಪಾತ್ರ ಆ ಸಮಯ ಬರುತ್ತೆ ಅಂತ ನೋಡಿ. ಅವನಿಗೆ ಈ ಫೀಲ್ಡ್ ಇಷ್ಟ ಇರಲಿಲ್ಲ, ಮಗುವಲ್ಲಿ ಒಂದು ಚೂರು ಇಷ್ಟ ಇಲ್ಲ ಇರಲಿಲ್ಲ ಅವನಿಗೆ.
ಹಾ, ಹೇಳಿದ್ರು.
ಆಮೇಲೆ ನಾವು ಅಯ್ಯೋ ನಾವು ಕಲಾವಿದರ ಕುಟುಂಬದವರು, ಈ ಮಗು ಈ ಥರ ಹುಟ್ಟುತ್ತಾ ಅಂತ. ಆದರೆ ಓದೋದು ಮಾತ್ರ ತುಂಬ ಚೆನ್ನಾಗಿ ಓದ್ತಾ ಇದ್ದ ಅವನು, ಒಳ್ಳೆ ಸ್ಟೂಡೆಂಟ್ ಆಗಿದ್ದ. ಸೊ ಈ ಥರ ನನ್ನ ಮಗಳು ಹಾಗಲ್ಲ, ಚಿಕ್ಕ ವಯಸ್ಸಿಂದಾನೇ ಇದು ಹೆಣ್ಕೋ ಅದು ಹೆಣ್ಕೋ, ಲಿಪ್ಸ್ಟಿಕ್ ಹಾಕೋ, ಬೊಟ್ಟು ಇಟ್ಕೋ, ಡಾನ್ಸ್ ಮಾಡೋ, ಅದೆಲ್ಲ ಮಾಡ್ತಿದ್ಲು. ಇವನು ಇಲ್ಲವೇ ಇಲ್ಲ, ಬರೀ ಓದು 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 ಅಂತ. ಹಾಗಿದ್ದವನು ತಕ್ಷಣ ಬದಲಾಗಿ ಆ ಒಂದು ಪ್ರತಿಭೆ, ಅವನಲ್ಲಿರೋ ಏನು ಪ್ರತಿಭೆ ಇದೆ ಅದೂ ಆ ಸರಸ್ವತಿ ಕೊಟ್ಟಂಥ ಪ್ರತಿಭೆ ಅಲ್ವಾ. ತಕ್ಷಣ ಅವನು ಹೇಳ್ತಾನಲ್ಲ ಮಾತುಗಳು ಟಕ್ ಟಕ್ ಅಂತ ಕೊಡ್ತಾ ಇರ್ತಾನಲ್ಲ ಅಲ್ವಾ, ಅದು ಎಂಥ ಪ್ರತಿಭೆಪ್ಪ.
ಹೌದು ಹೌದು, ಹೆವಿ ಮದರ್.
ಅವಾಗೆಲ್ಲ ನಾನು ಅಯ್ಯೋ ದೇವ್ರೆ ಹೇಗಪ್ಪ ಇದು ಬರುತ್ತೆ, ಹೇಗಪ್ಪ ಇದು ಬರುತ್ತೆ ಅಂತ ನಾನೇ ಅನ್ಕೋತೀನಿ. ಸೊ ಹಾಗಾಗಿ ಅವನು ಈಗಾಗಲೇ ಅವ್ರ ತಾತ ಅವ್ರ ತಂದೆ ಹೆಸರು ಎಲ್ಲನೂ ಉಳಿಸ್ಬಿಟ್ಟಿದ್ದಾನೆ ಅವನು ಅಲ್ವಾ.
ಹೌದು,
ಅವನು ಸಿನಿಮಾದಲ್ಲಿ ಹೀಗೆ ಹೆಸರು ಮಾಡದೇ ಇರ್ಬೋದು, ಬಟ್ ಈ ಫೀಲ್ಡಲ್ಲೇ ಇದ್ಕೊಂಡು ಅವನು ಎಲ್ಲರಿಗಿಂತ ಹೆಸರು ಮಾಡಿದ್ದಾನೆ. ಅದಕ್ಕೆ ಅವನಿಗೂ ಒಂದು ನಾವು ಧನ್ಯವಾದಗಳು ಹೇಳಬೇಕು. ಹಾಗೆ ಮಾಡಿಕೊಟ್ಟ ಆ ದೇವ್ರಿಗೂ ನಾನು ಒಂದು ಧನ್ಯವಾದ.
ಲೋಕೇಶ್ ಸರ್ ಆಶೀರ್ವಾದ ಅನ್ಸುತ್ತೆ ಇಷ್ಟೆಲ್ಲ ಅವ್ರು ಬೆಳ್ದಿರೋದಕ್ಕೆ.
ಹೌದು, ಅವನು ಲೋಕೇಶ್ ಅವ್ರಿಗೆ ಗೊತ್ತೇ ಇಲ್ಲ, ಆದರೆ ಅವ್ರಿಗೊಂದು ನಂಬಿಕೆ ಇತ್ತು, ನನ್ನ ಮಗ ಏನೋ ಮಾಡ್ತಾನೆ, ಏನೋ ಸಾಧನೆ ಮಾಡ್ತಾನೆ.
ಹೌದು.
ನಾನು ಬೈತಾ ಇದ್ದೆ, ಅಯ್ಯೋ ನಿಮ್ಮ ಮಕ್ಕಳನ್ನ ವಹಿಸ್ಕೊಂಡು ಎಷ್ಟು ಇದು ಮಾಡ್ತೀರಾ ನೀವು ಅಂತ. ಕೊನೆ ಅವರು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರೆ, ನಾನು ಶೂಟಿಂಗ್ ಹೋಗ್ತಾ ಇದ್ದೀನಿ. ಆವಾಗಲೂ ಅಷ್ಟೇ ಬಂದ, ಅದೇನೋ ಇದು ಕರೆಂಟ್ ಬಿಲ್ ಕಟ್ಟಿರಲಿಲ್ಲ ಅಂತ.
ಹ್ಮ್ ಹ್ಮ್.
ನಾನು ನೋಡಿ ನಿಮ್ಮ ಮಗನಿಗೆ ಏನಾದರೂ ಜವಾಬ್ದಾರಿ ಇದೆಯಾ, ಅದು ಕಟ್ಟಬೇಕು ತಾನೇ ಅಂತಂದೆ. ಏಯ್ ನನ್ನ ಮಕ್ಕಳಿಗೆ ಬೈಬೇಡ ನೀನು, ನಿಂಗೆ ಗೊತ್ತಿಲ್ಲ ನಿಂಗೆ ಅವ್ರ ಬಗ್ಗೆ, ಅವ್ರೇನೋ ಆಗ್ತಾರೆ ಕಣೆ, ಅವ್ರೇನೋ ಸಾಧನೆ ಮಾಡ್ತಾರೆ ಅಂತ ಲಾಸ್ಟ್ ಮಾತು ಅವ್ರು ನನ್ನೊಟ್ಟಿಗೆ ಮಾತಾಡಿದ್ದು. ಆ ಥರ ಹೇಳಿಬಿಟ್ಟು ಅವರು ಹಾಸ್ಪಿಟ್ಲಿಗೆ ಹೋದರು. ಹಾರ್ಟ್ ಅಟ್ಯಾಕ್ ಆಯಿತು, ನನಗೆ ಗೊತ್ತಿಲ್ಲ, ನಾನು ಶೂಟಿಂಗ್ ಹೊರ್ಟೋಗಿದ್ದೆ. ಸೊ ಆ ಥರ ಸೊ ಆ ಕಲಾದೇವಿ ಅಂತ ಇರೋದು ನಮ್ಮ ಮನೇನ ಮನೆತನದ ಇದನ್ನು ಜಾಡನ್ನು ಹಾಗೇ ಹಿಡಿಸ್ಕೊಂಡು ಹಾಗೆ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾಳೆ ಅಂದರೆ ಆಕೆಗೆ ನಾನು ನಾನು ದೇವರಿಲ್ಲ ದೇವರಿದ್ದಾನೆ ಅನ್ನೋದಲ್ಲ, ಏನೋ ಒಂದು ಶಕ್ತಿ ಇದೆ, ಆ ಶಕ್ತಿ ನಮ್ಮನ್ನು ಕಾಪಾಡ್ತಾ ಇದೆ ಅಂತ ನಾನು ನಂಬ್ಕೊಂಡಿರೋಳು.
ಆದಷ್ಟು ಬೇಗ ಅವರು ಒಳ್ಳೆ ವಿಲನ್ ಪಾತ್ರದಲ್ಲಿ ಮಿಂಚ್ಲಿ ಅಂತ.
ಸಿಗಲಿ ಅಲ್ವಾ, ನೋಡೋಣ. ಅದು ಯಾವುದೂ ಆಸೆ ಇಟ್ಕೊಂಡಿಲ್ಲ ರೀ, ಇದೇ ಆಗಬೇಕು ಹೀಗೆ ಬರಬೇಕು ಅಂದ್ರೆ. ಆದರೆ ಸಮಾಜಕ್ಕೆ ಒಂದು ಹೆಲ್ಪ್ ಮಾಡೋ ಅಂಥ ನೇಚರ್ ಇರಬೇಕು.